ನಮಸ್ಕಾರ ರೀ ಎಲ್ಲ ನಮ್ಮ ರಾಯಲ್ ಬೀದರ್ ಮಂದಿಗ. ನಾ ಇವತ್ತು ಬಂದಿರೋದು ಬೀದರಿಂದ 20 ಕಿಲೋಮೀಟರ್ ದೂರ ಇರುವ ಮೈಲಾರ್ ದೇವಸ್ಥಾನದ ಸಮೀಪ ಇರುವ ಬೆಟ್ಟದಲ್ಲಿರುವ ಗುಪ್ತಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಸ್ಥಾನದ ಸುತ್ತಮುತ್ತ ಇರುವ ಜನರು ಈ ದೇವಸ್ಥಾನಕ್ಕೆ ಗಾಯಮುಖ್ ಅಂತಾನೂ ಕರೀತಾರೆ. ಈ ದೇವಸ್ಥಾನದ ರಹಸ್ಯ ಹಾಗೂ ವಿಶೇಷತೆ ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಯಾರೆಲ್ಲ ಹೊಸೊಬ್ರು ಈ ವಿಡಿಯೋ ನೋಡ್ತಾ ಇದ್ರ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ಥರ ಹೊಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಬನ್ನಿ ಶುರು ಮಾಡೋಣ. ಈ ದೇವಸ್ಥಾನದ ಸುತ್ತಮುತ್ತಲಿರುವ ಹಳ್ಳಿ ಜನರಿಗೆ ಬೇಸಿಗೆ ಬಂದರೆ ಸಾಕು ಕುಡಿಯುವ ನೀರಿನ ಸಮಸ್ಯೆ ತುಂಬಾನೇ ಬರುತ್ತೆ. ಆದರೆ ಈ ದೇವಸ್ಥಾನದ ಬೆಟ್ಟದಲ್ಲಿ ಮಾತ್ರ ನೀರು ಯಾವಾಗಲೂ ಹರಿತಾನೇ ಇರುತ್ತೆ. ಶತಮಾನಗಳಿಂದ ನೀರು ಹರಿದು ಬರುವುದನ್ನು ಇಲ್ಲಿವರೆಗೂ ಯಾವತ್ತೂ ಕಮ್ಮಿನೇ ಆಗಿಲ್ಲ. ಇಲ್ಲಿಗೆ ಹರಿದು ಬರುವ ನೀರನ್ನು ಎಲ್ಲಿಂದ ಬರುತ್ತೆ ಅಂತ ಯಾರಿಗೂ ಗೊತ್ತೇ ಇಲ್ಲ ಇಲ್ಲಿವರೆಗೂ. ಯಾರಿಗಾದರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಗಾಯಮುಖ ಗುಪ್ತಲಿಂಗೇಶ್ವರ ದೇವಸ್ಥಾನದ ಸುತ್ತಮುತ್ತಲು ತುಂಬಾ ದಟ್ಟವಾದ ಕಾಡು ನೋಡಲು ಸಿಗುತ್ತೆ ರೀ ನಮಗೆ. ಈ ದೇವರ ದರ್ಶನ ಮಾಡ್ತಿದ್ದಾಗೆ ಎದುರಿಗೆ ನಾವಿವಾಗ ಗಣೇಶನ ವಿಗ್ರಹನ ನೋಡ್ಬೋದು ಪುಟ್ಟದಾಗಿ. ಈ ಗುಪ್ತಲಿಂಗೇಶ್ವರ ದೇವಸ್ಥಾನವು 5-6 ಶತಮಾನದ ಪುರಾತನ ದೇವಸ್ಥಾನವಾಗಿದೆ. ಈ ಗುಪ್ತಲಿಂಗೇಶ್ವರ ದೇವಸ್ಥಾನವು ತುಂಬಾನೇ ವಿಶೇಷಗಳಿಂದ ಒಳಗೊಂಡಿದೆ. ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನ ಅಂತೂ ನೋಡೋಕ್ಕೆ ಸಾಲದಷ್ಟು ತುಂಬ ಜನ ಬಂದು ದರ್ಶನ ಪಡೆದುಕೊಂಡು ಹೋಗುತ್ತಾ ಇರ್ತಾರೆ. ಇಲ್ಲಿನ ಹಿರಿಯರು ಹೇಳುವ ಪ್ರಕಾರ ಬೇಸಿಗೆ ಕಾಲದಲ್ಲೂ ನೀರು ಬರೋದನ್ನು ಇಲ್ಲಿವರೆಗೂ ಯಾವತ್ತೂ ಕಮ್ಮಿ ಆಗಿಲ್ಲ ಅಂತ ಹೇಳ್ತಾರೆ. 24 ಗಂಟೆ ಸತತವಾಗಿ ಹರಿಯುತ್ತೆ ಅಂತಾರೆ ಇಲ್ಲಿಂದ ನೀರು. ಈ ಗುಪ್ತಲಿಂಗೇಶ್ವರ ದೇವಸ್ಥಾನದ ಗುಂಡದಲ್ಲಿ ಬರುವ ನೀರನ್ನು ಕುಡಿದರೆ ಹಾಗೂ ಸ್ನಾನ ಮಾಡಿದರೆ ಯಾವುದೇ ರೋಗ ಇದ್ರೂ ಕಡಿಮೆ ಆಗುತ್ತೆ ಅಂತ ಇಲ್ಲಿನ ಜನರ ನಂಬಿಕೆಯಾಗಿದೆ. ಇಲ್ಲಿಗೆ ಬಂದ ಭಕ್ತರು ಮೊದಲಿಗೆ ಸ್ನಾನ ಮಾಡಿ ದರ್ಶನ ಪಡೆದು ಹೋಗುವಾಗ ಗುಂಡದಲ್ಲಿರುವ ನೀರನ್ನು ತೆಗೆದುಕೊಂಡು ಹೋಗುತ್ತಾರೆ. ಗುಂಡದಲ್ಲಿ ಬರುವ ನೀರನ್ನು ಕುಡಿದರೆ ಚರ್ಮ ರೋಗ ಬರೋದಿಲ್ಲ ಅಂತ ಜನರ ನಂಬಿಕೆ ಆಗಿದ್ದು, ಹಾಗಾಗಿ ಗುಂಡದ ನೀರನ್ನು ಹೋಗುವಾಗ ತೆಗೆದುಕೊಂಡು ಹೋಗುತ್ತಾರೆ. ಈ ದೇವಸ್ಥಾನದ ವಿಶೇಷ ಏನಪ್ಪಾ ಅಂತಂದ್ರೆ, ಗುಹೆದಲ್ಲಿರುವ ಶಿವಲಿಂಗದ ಮೂಲಕ ನೀರು ಹರಿದು ಬಂದು ಆಕಳದ ಬಾಯಿಯಿಂದ ನೀರು ಬಂದು ಗುಂಡದಲ್ಲಿ ಬಂದು ಸೇರುತ್ತದೆ. ಇಲ್ಲಿನ ಹಿರಿಯರು ಹೇಳುವ ಪ್ರಕಾರ ಈ ಗುಂಡದಲ್ಲಿ ಇರುವ ನೀರನ್ನು ತುಂಬಾನೇ ಶುದ್ಧವಾಗಿದೆ ಅಂತೆ, ಮತ್ತೆ ತುಂಬಾನೇ ರುಚಿಕರವಾಗಿರ್ತಕ್ಕಂಥ ನೀರಾಗಿದೆ ಅಂತೆ. ಹಾಗಾಗಿ ಬೇಸಿಗೆ ಕಾಲದಲ್ಲಿ ಸುತ್ತಮುತ್ತಲಿನ ಜನರು ಬಂದು ಗಾಡಿಯಲ್ಲಿ ಬಂದು ಇಲ್ಲಿನ ನೀರನ್ನು ತೆಗೆದುಕೊಂಡು ಹೋಗ್ತಾರೆ. ಈ ದೇವಸ್ಥಾನಕ್ಕೆ ಗಾಯಮುಖ ಮತ್ತು ಗುಪ್ತಲಿಂಗೇಶ್ವರ ಅನ್ನೋದಕ್ಕೆ ಕಾರಣ ಏನಂದ್ರೆ, ಕರ್ನಾಟಕದಲ್ಲಿ ಆಕಳಿಗೆ ಹಸು ಹಾಗೆ ಗೋವು ಅಂತ ಕರಿತೇವೆ. ಅದೇ ರೀತಿ ಮರಾಠಿಯಲ್ಲಿ ಆಕಳಿಗೆ ಗಾಯಿ ಅಂತ ಕರೀತಾರೆ. ಇಲ್ಲಿ ಆಕಳದ ಬಾಯಿಯಿಂದ ನೀರು ಇದು ಬರುವುದರಿಂದ ಗಾಯಮುಖ ಎಂದು ಹೇಳುತ್ತಾರೆ. ಗುಪ್ತಲಿಂಗೇಶ್ವರಕ್ಕೆ ಕಾರಣ, ಮೊದಲಿಲ್ಲಿ ಇಲ್ಲಿರುವ ಜನರು ಬಂಡೆಗಳ ಮಧ್ಯೆ ಬಂದು ಶಿವಲಿಂಗವನ್ನು ಗುಪ್ತವಾಗಿ ದರ್ಶನ ಮಾಡೋದಕ್ಕೆ ಇಲ್ಲಿನ ಜನರು ಗುಪ್ತಲಿಂಗೇಶ್ವರ ಎನ್ನುತ್ತಾರೆ. ಈ ದೇವಸ್ಥಾನದ ಬಂದಂಥ ಭಕ್ತಾದಿಗಳಿಗೆ ಪ್ರತಿನಿತ್ಯವೂ ಅನ್ನದಾಸೋಹದ ವ್ಯವಸ್ಥೆ ಇಲ್ಲಿದೆ. ಪಕ್ಕದ ಆಂಧ್ರ ಪ್ರದೇಶ, ತೆಲಂಗಾಣ ಸೇರಿದಂತೆ ರಾಜ್ಯದ ಎಲ್ಲ ಕಡೆಯಿಂದನೂ ಭಕ್ತಾದಿಗಳು ದಿನನಿತ್ಯ ಬರ್ತಾನೆ ಇರುತ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.